ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಅದಕ್ಕೆ ದೊಡ್ಡೋರು ಒಂದು ಗಾದೆ ಹೇಳ್ತಾರೆ, ಬೇರೆಯವ್ರನ್ನ ನೋಡೋಕ್ಕಿಂತ ಮುಂಚೆ ನಮ್ಮನ್ನು ನಾವು ನೋಡ್ಕೋಬೇಕಂತೆ ಅಂತ. ಯಾಕಂತ ಹೇಳಿದ್ರೆ ಈ ವಿಷಯ ಯಾರಿಗೆ ಹೇಳ್ತಾ ಇದೆ ಅಂತ ನಿಮ್ಗೆ ಆಲ್ರೆಡಿ ಅರ್ಥ ಆಗುತ್ತೆ. ಅದೇ ರಾಯುಡು ಅವ್ರಿಗೆ. ಅವರು RCB ಬಗ್ಗೆ ತುಂಬ ಕಾಮೆಂಟ್ ಮಾಡ್ತಾ ಇದ್ರು. RCB ಹಂಗೆ, RCB ಸಲ ಕಪ್ ಗೆಲ್ಲಲ್ಲ, RCB match ಗೆಲ್ಲಲ್ಲ, RCB cup ಗೆಲ್ಲಬಾರ್ದು ಅಂತ ಏನೇನೋ ಹೇಳ್ತಾ ಇದ್ರು. ಬಟ್ ಈ ಒಂದು ಸೀಸನ್ನು ಅವ್ರು ಲವ್ ಮಾಡ್ದಂಥ ಟೀಮು, ಅವ್ರು ಲವ್ ಮಾಡಿದಂಥ ಪ್ಲೇಯರ್ಸು ಅದೇ CSK. Dhoni ಅಂದರೆ ಅವರಿಗೆ ನೆಕ್ಸ್ಟ್ ಲೆವೆಲ್ಲು ಇಷ್ಟ ಅಂತಲೇ ಹೇಳ್ಬೋದು. ಅವರು ಹೇಳ್ಕೊಂಡಿದ್ದಾರೆ ತುಂಬ ಕಡೆ, ನನಗೆ ಧೋನಿ ಅಂದರೆ ಅಷ್ಟಿಷ್ಟ ಇಷ್ಟಿಷ್ಟ, ಅದು ಬಿಗ್ ಫ್ಯಾನ್ ಧೋನಿಗೆ, CSKಗೆ ಅಂತ. ಬಟ್ ಈ ಒಂದು ಸೀಸನ್ ಅವ್ರು ಆಡ್ತಾ ಇರೋದು ನೋಡಿದ್ರೆ ನೋಡೋದೇನೋ 100% ಈ ಸಲ CSK ಆಚೆನೇ ಹೋಗ್ತಾರೆ ಪಕ್ಕ. 5 ಗೇಮ್ನ ಸೋತಿದ್ದಾರೆ ಅವ್ರು. ಇವಾಗ 6 ಗೇಮಲ್ಲಿ 5ನ ಸೋತು IPL history ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿವರೆಗೂ IPL start ಆಗೋದ್ರಿಂದ ಇಲ್ಲಿವರೆಗೂ CSK 5 ಗೇಮ್ನ ಕಂಟಿನ್ಯೂಸ್ ಆಗಿ ಸೋತಿರೋ ಹಿಸ್ಟ್ರಿನೇ ಇಲ್ಲ. ಅದು ಹೋಮ್ ಗ್ರೌಂಡಲ್ಲಿ ಯಾರಿಗೂ ಬಿಟ್ಕೊಡ್ತಾನೆ ಇರಲಿಲ್ಲ ಅಂಥ ಟೀಮು CSK ಜಮಾನ್ದಲ್ಲಿ. ಬಟ್ ಈ ಒಂದು ಸೀಸನ್ ಅದೇನಾಗಿದೆಯೋ ಗೊತ್ತಿಲ್ಲ. ಲಾಸ್ಟ್ ಸೀಸನ್ನು ಕೂಡ 2024ಅಲ್ಲಿ ಜಡೇಜಾ ಏನೋ ಕ್ಯಾಪ್ಟನ್ಸಿ ಮಾಡ್ತೀನಿ ಅಂತ ಒಪ್ಕೊಂಡು ಅವರು ಸ್ವಲ್ಪ ಒಂದು 2-3 ಮ್ಯಾಚ್ ಆದಮೇಲೆ ಅವರು ಮಿಡಲ್ ಟೂರ್ನಮೆಂಟಲ್ಲಿ ಬಿಟ್ಕೊಟ್ಬಿಟ್ರು, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ. ಮತ್ತೆ ಧೋನಿಯವರೇ ಬಂದರು, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು, ಒಳ್ಳೆ ಸ್ಟಾರ್ಟ್ ಸಿಕ್ತು, ಆಮೇಲೆ ಗೆದ್ರು ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಸೀಸನ್ನೇ ಹಂಗೆ ಆಯಿತು. ಋತುರಾಜ್ ಗಾಯಕ್ವಾಡ್ ಕ್ಯಾಪ್ಟನ್ ಆಗಿ 3-4 ಮ್ಯಾಚ್ ಸೋತಾದ್ಮೇಲೆ ಮತ್ತೆ ಧೋನಿಗೆ ಕ್ಯಾಪ್ಟನ್ಸಿ ಕೊಟ್ಟರು. ಬಟ್ ಋತುರಾಜ್ ಗಾಯಕ್ವಾಡ್ನ ಏನಕ್ಕೆ ಅವ್ರಿಗೆ ಇಂಜುರಿ ಅಂತ ಹೇಳಿ ಆಚೆ ಕೂರಿಸಿದ್ರೋ ಇಲ್ಲ ಏನು ರೀಸನ್ ಇದೆಯೋ ಗೊತ್ತಿಲ್ಲ. ಬಟ್ ಧೋನಿ ಕ್ಯಾಪ್ಟನ್ ಆದರೂ ಮತ್ತೆ 6 ಗೇಮಲ್ಲಿ 5 ಗೇಮ್ನ ಸೋತು ಟೇಬಲಲ್ಲಿ ಬಾಟಮ್ ಹೋಗ್ಬಿಟ್ಟಿದ್ದಾರೆ. SR ಜೊತೆ ಇವರು ಕೂಡ ಪಾರ್ಟಿ ಮಾಡ್ತಾ ಇದ್ದಾರೆ. ಬಟ್ ಇವತ್ತಿನ ಗೇಮ್ ಅಂತೂ ಸಖತ್ ಹಾರಿಬಲ್ಲು CSK ಕಡೆಗೆ. ಅವರಂತೂ ಗಿಡದ ಮೇಲೆ ಗಿಡಗಳು, ಮರದ ಮೇಲೆ ಮರಗಳು ಬೆಳೆಸ್ತಾ ಇರ್ತಾರೆ ಚಿಪಾಕ್ ಸ್ಟೇಡಿಯಂ ಅಕ್ಕಪಕ್ಕದಲ್ಲಿ. 100% ಇದಂತೂ ಸತ್ಯ. ಬಟ್ RCB ಫ್ಯಾನ್ಸ್ಗಳೇನಾದರೂ ಪಕ್ಕದಲ್ಲಿ CSK ಫ್ಯಾನ್ಸ್ಗಳು ಸಿಗಾಕೊಂಡ್ರೆ ಅಂತೂ ಉಡಿಸೆ ಇವತ್ತು ಎಲ್ಲರೂ ಕೂಡ. RCB fans CSK fans ಗೊತ್ತಲ್ಲ, ಫ್ರೆಂಡ್ಸ್ ಇರ್ತಾರೆ. ಇವತ್ತಂತೂ ಎಲ್ಲ ಕಡೆ ಟ್ರೋಲ್ ಮಾಡಾಕ್ತಾರೆ CSK ಅವ್ರನ್ನ. ಅವ್ರ ಮನೆ ಪಕ್ಕದಲ್ಲಿ ಗಿಡ ನೆಟ್ಟರು ನೆಟ್ಟರು ಹೇಳೋಕ್ಕಾಗಲ್ಲ ಏನಾಗುತ್ತೆ ಅಂತ, ಮರಗಳಂತೂ ಬೆಳೆಸ್ತಾ ಇರ್ತಾರೆ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇರೋದೆ ಒಂದು, ಚಪಾಕ್ನಲ್ಲಿ ಕ್ರಿಕೆಟ್ ಆಡೋದು ಬಿಟ್ಟು ಮರಗಳನ್ನ ನೆಡೆಸ್ಬೇಕು ಅಂತ ಎಲ್ಲ ಕಡೆ ಅದೇ ಆಗ್ತಾ ಇರೋದು. ಅದು ಧೋನಿ ಅವರು ಸಖತ್ತು ಡಾಟ್ ಬಾಲ್ ಮಾಡಿದ್ದಾರೆ ಈ ಒಂದು ಸೀಸನು. ಮತ್ತೆ ಇವತ್ತಿನ ಮ್ಯಾಚ್ದು ಹೈಲೈಟ್ಸ್ ಕಡೆ ಹೋಗೋದಾದ್ರೆ KKR ಟಾಸ್ನ ಗೆದ್ದು ಬೌಲಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಬೌಲಿಂಗಲ್ಲಂತೂ KKRನ ತಿಂದಾಕ್ತಾರೆ ಇವತ್ತಿನ ಮ್ಯಾಚಲ್ಲಿ. ಎಲ್ಲ ಬೌಲರ್ಸು, KKR bowlers Narayan, Chakravarthy, Rana ಎಲ್ಲ ಬ್ಯಾಟ್ಸ್ಮನ್ನು ತಿಂದಾಕ್ತಾರೆ. ಯಾರೂ ಕೂಡ ಆಡೋಕ್ಕೆ ಬಿಡಲ್ಲ, ಮೀನ್ಸ್ ಸೆಟ್ಲಾಗೋಕ್ಕೆ ಬಿಡಲ್ಲ. ಇಲ್ಲ ಡಾಟ್ ಮಾಡಬೇಕು, ಇಲ್ಲ ಔಟ್ ಆಗಬೇಕು, ರನ್ ಮಾತ್ರ ಬಿಟ್ಕೊಡ್ತಿಲ್ಲ. ಶಿವಮ್ ದುಬೆ ನೀವು ನೋಡಿರಂಗೆ ಎಲ್ಲ ಮ್ಯಾಚು ಕೂಡ ಅವರು ಬಂದ್ ಬಂದಂಗೆ ಔಟ್ ಆಗ್ತಾರೆ, ಇಲ್ಲ ಹೊಡೆದು ಹೊಡೆದು ಔಟ್ ಆಗ್ತಾರೆ. ಬಟ್ ಇವತ್ತಿನ ಮ್ಯಾಚಲ್ಲಿ ಹೊಡೆಯೋಕ್ಕೂ ಆಗದೆ ಔಟ್ ಆಗೋಕ್ಕೂ ಆಗದೆ ಆ ರೀತಿ ಒಂದು ಪರಿಸ್ಥಿತಿಯಲ್ಲಿದ್ದರು. 31 ಬಾಲಲ್ಲಿ 29 ರನ್ ಹೊಡೆದು ಹುಡ್ಕಾಡ್ತಾ ಇದ್ದಾರೆ ರನ್ ಹೊಡೆಯೋಕ್ಕೆ, ಬಟ್ ಆಗ್ತಾನೆ ರನ್ ಹೊಡೆಯೋಕ್ಕೆ, ಆ ಥರ ಬಿಟ್ಕೊಡ್ತಿಲ್ಲ.
ಏನು ಮಾಮ್ ಇದು ಮ್ಯಾಚ್ ಇವತ್ತು CSK ಅಂತೂ ಹೋಮ್ ಗ್ರೌಂಡಲ್ಲಿ ತತ್ತ ಬಿಕ್ಕಿ ಆಗ್ಬಿಟ್ಟಿದ್ದಾರೆ. ಪಾಪ ಅವ್ರು ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಹೋಮ್ ಗ್ರೌಂಡಲ್ಲಿ ಎಷ್ಟೊಂದು ಹಿಸ್ಟ್ರಿಗಳು ಇಟ್ಕೊಂಡಿದ್ರು, ಯಾವುದೇ ಟೀಮ್ ಬಂದರೂ ಕೂಡ ಹೊಡೆದು ಕಳಿಸ್ತಾ ಇದ್ರು. ಈ ಒಂದು IPL ಹಿಸ್ಟ್ರಿಯಲ್ಲಿ ಚಪಾಕಲ್ಲಿ ಇದೆ ಲೋಯೆಸ್ಟ್ ಸ್ಕೋರು CSK ಅವರು ಈ ಒಂದು ಸೀಸನ್ನು ಸ್ಕೋರ್ ಮಾಡಿರೋದು. IPL ಹಿಸ್ಟ್ರಿಯಲ್ಲಿ 106 ರನ್ 107 ರನ್ ಅಷ್ಟೇ ಹೊಡೆದಿರೋದು. ಇದೇ ಲೋಯೆಸ್ಟ್ ಸ್ಕೋರು CSK ಅವರು ಸ್ಕೋರ್ ಮಾಡಿರೋದು ಚಪಾಕಲ್ಲಿ. ಬಟ್ ಈ ಒಂದು ಚೇಸ್ನ ಮಾಡಕ್ಕೆ ಬಂದಿದ್ದು KKR ಅವರು ಬಂದಂಗೆ ಹೊಡೆದು ಬಿಸಾಕರು ಗುರು. ಕ್ವಿಂಟನ್ ಡಿಕಾಕ್ ಅಂತ ಕೊಟ್ಟರು ಕೊಟ್ಟರು ಸರ್ರಿ ಕೊಟ್ಟರು. ಬಟ್ ಅನ್ಫಾರ್ಚುನೇಟ್ ಅವರು ಕೂಡ ಬೋಲ್ಡ್ ಆದರು ಯಂಗ್ಸ್ಟಾರ್ಗೆ. ಆಮೇಲೆ ಸುನಿಲ್ ನಾರಾಯಣ್ ನಿಂತ್ಕೊಂಡು ಹೊಡೆದಾಕ್ಬಿಟ್ರು. 20 ಬಾಲಲ್ಲಿ 40 ಹೊಡೆದ್ರು, ಬಡ್ದು ಹೊಡೆದು ಹೋಗ್ಬಿಟ್ರು. ಮತ್ತು ರಹಾನೆ ಕೂಡ ಚೆನ್ನಾಗಿ ಆಡಿ ಫಿನಿಶ್ನ ಮಾಡಿಬಿಟ್ಟು ಗೇಮ್ನ ಫಿನಿಶ್ ಮಾಡೋದ್ರು. ಬಟ್ CSK ಅವರು ಈ ಒಂದು ಸೀಸನ್ನು thank you ಅಂತಲೇ ಹೇಳ್ಬೋದು. ಬಟ್ ಹೇಳೋಕ್ಕಾಗಲ್ಲ, ನಿಮ್ಗೆ ಗೊತ್ತಲ್ಲ CSK ಯಾವ ಥರ ಟೀಮ್ ಅಂತ, ಯಾವಾಗ ಬೇಕಿದ್ರೂ ಬರ್ಬೋದು. ಬಟ್ ಸ್ವಲ್ಪ ಕಷ್ಟ ಇದೆ, ಸ್ವಲ್ಪ ಸಖತ್ ಕಷ್ಟ ಇದೆ SRHಗೂ ಮತ್ತು CSK ಅವರು ಇಬ್ಬರು ಕೂಡ RR match ಆಡಿ 5 ಸೋತಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಂದ ಕಮ್ ಬ್ಯಾಕ್ ಮಾಡಿದ್ರೆ ಸೀರಿಯಸ್ಲಿ ಒಂದು ಹಿಸ್ಟ್ರಿ ಆಗುತ್ತೆ. ಅಲ್ಲಿಂದ ಕಮ್ ಬ್ಯಾಕ್ ಮಾಡಿಲ್ಲ ಅಂದರೆ ಅದು ಕೂಡ ಹಿಸ್ಟ್ರಿ ಆಗುತ್ತೆ. ಎರಡು ಟೀಮು ಲಾಸ್ಟ್ ಸೀಸನ್ ಸಖತ್ತಾಗಿದ್ದು ಆಡಿರುವಂಥ ಟೀಮ್ಗಳು. ಅದು SRH ಅಂತೂ ಕೇಳಂಗಿಲ್ಲ, ಅನ್ಬೀಟನಬಲ್ ಟೀಮು. ಲಾಸ್ಟ್ ಇಯರ್ ಫೈರ್ ಮಾಡ್ತಾರೆ, ಈ ಒಂದು ಸೀಸನ್ನು ಹೊಗೆ ಹಾಕೋತಾ ಇದ್ದಾರೆ ಅಷ್ಟೇ ಎರಡು ಟೀಮ್ಗಳು. ಬಟ್ ಇವತ್ತಿನ ಮ್ಯಾಚ್ ಅಂತೂ ಕ್ರೇಜಿ ಮ್ಯಾಚ್ ಮಾಮ್. Because ಗೊತ್ತಲ್ಲ CSK ಅಂದರೆ ಒಂಥರ ನಮಗೆ ಖುಷಿ ಅವ್ರು ಸೋತ್ರೆ. ನನಗಂತೂ ಖುಷಿ ಮಾಮ್ ಅವ್ರು ಸೋತ್ರೆ, because ನಾನು RCB fan. ನೀವು ಯಾರು ಫ್ಯಾನ್ ಅಂತ ಕಾಮೆಂಟ್ ಮಾಡಿ. ನಿಮಗೆ ಎಷ್ಟು ಖುಷಿ ಆಗ್ತಿದೆಯಾ ಇಲ್ಲ ದುಃಖ ಆಗ್ತಿದೆಯಾ? ಆ್ಯಕ್ಚುಲಿ ಕ್ರಿಕೆಟ್ ಅಂತ ನೋಡೋದಕ್ಕೆ ಹೋದರೆ ಇವಾಗ ಧೋನಿ ಅವರು ಇವತ್ತಿನ ಮ್ಯಾಚಲ್ಲಿ ಔಟ್ ಆಗಿದ್ದು ಸ್ವಲ್ಪ not fair decision ಅಂತಲೇ ಹೇಳ್ಬೋದು. Because ಅದು ಸ್ವಲ್ಪ ಸ್ಪೈಕ್ಸ್ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ ಅಲ್ಟ್ರಾ ಎಡ್ಜಲ್ಲಿ ತೊಗೊಂಡಾಗ. ಬಟ್ ಅದು ಯಾವ ಥರ ಅಂಪೈರ್ ಡಿಸಿಷನ್ ಕೊಟ್ಟರು, ಅಂಪೈರ್ಗಂತೂ ಇವತ್ತು ವಾರ್ನಿಂಗ್ ಹೋಗಿರುತ್ತೆ ಧೋನಿ ಕಡೆಯಿಂದ ಪಕ್ಕ, ಏನೋ ವಾರ್ನಿಂಗ್ ಎಲ್ಲ ಮಾಡಿರ್ತಾರೆ. ಸ್ವಲ್ಪ ಗ್ರೌಂಡಲ್ಲಿ ಕೂಡ ಆ ಕಡೆ ಈ ಕಡೆ ಆಯಿತು. ಬಟ್ ಅನ್ಫಾರ್ಚುನೇಟ್ಲಿ ಔಟ್ ಕೊಟ್ಟ ಮೇಲೆ ಧೋನಿ ಅವ್ರಿಗಂತೂ ಪಾಪ CSKಲಿ ಧೋನಿ ಎಲ್ಲ ಮ್ಯಾಚು ಕೂಡ ಬಂದು 6 4ಗಳನ್ನ ಟಾರ್ಗೆಟ್ ಮಾಡ್ತಾರೆ. ಬಟ್ ಈ ಒಂದು ಸೀಸನ್ನು ಡಾಟ್ ಬಾಲ್ಗಳನ್ನ ಟಾರ್ಗೆಟ್ ಮಾಡ್ತಾರೆ ಅನ್ಸ್ತದೆ ನನಗೆ ಯಾಕೋ. Because ಎಲ್ಲ ಕಡೆ ಎಲ್ಲ ಮ್ಯಾಚು ಕೂಡ ಫುಲ್ ಡಾಟೇ ಆಗ್ತಿದೆ, ರನ್ಸೇ ಬರ್ತಿಲ್ಲ. ಸೊ ನಿಮ್ಗೆ ಗೊತ್ತಿರಂಗೆ ಚಪಾಕ್ನಲ್ಲಿ ಮರ ಗಿಡಗಳನ್ನ ಬೆಳೆಸೋ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಸುದ್ದಿಗಳು ಸ್ಟಾರ್ಟ್ ಆಗಿದೆ. ಮರ ಗಿಡಗಳು ಬೆಳೀತಾ ಇರ್ತವೆ ಇನ್ನು ಚಪಾಕ್ ಸ್ಟೇಡಿಯಮಲ್ಲಿ ಕ್ರಿಕೆಟ್ ಆಡೋದು ಬಿಟ್ಟು ಕಾರ್ಡ್ ಮಾಡಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಟ್ರೋಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ. ಬಟ್ CSK ಎಂಥ ಟೀಮ್ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ ಅವರು ಎವ್ರಿ ಸೀಸನ್ನು ಸೆಮಿಫೈನಲ್ಗೆ ಬಂದೇ ಬರ್ತಾರೆ ಗುರು, ಎವ್ರಿ ಸೀಸನ್ ಬರ್ತಾರೆ ಅಂತ ಆ ಥರ ಒಂದು ಮೈಂಡ್ಸೆಟ್ನ ಬಿಲ್ಡ್ ಮಾಡಿದರು. Because mindset ಅಂತ ಹೇಳೋಕ್ಕಿಂತ ಮುಂಚೆ ಆ ಥರ ಕ್ವಾಲಿಟಿ ಟೀಮ್ನ ಬಿಲ್ಡ್ ಮಾಡ್ತಾಯಿದ್ರು. ಯಾವಾಗಲೂ ಅಂಕಲ್ಗಳಂತ ಹೇಳಿದ್ರೆ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ಸ್ಗಳನ್ನ ತಗೊಂಡು ಅವರು ಆ ಒಂದು ಟೀಮ್ನ ಮಾಡಿ ಅಲ್ಲಿಂದ ಸೆಮಿಫೈನಲ್ಸ್ಗೆ ಬಂದು ಎಲ್ಲನೂ ಕೂಡ ಮಾಡ್ತಾಯಿದ್ರು. ಬಟ್ ಯಾವಾಗ ಸುರೇಶ್ ರೈನಾ ಅವರು CSKನ ಬಿಟ್ಟರು. ಯಾವ ಥರ ಗೊತ್ತಲ್ಲ ನಿಮಗೆ, ಸುರೇಶ್ ರೈನಾ ಅವರು ಆಚೆ ಹೋದ್ಮೇಲೆ 180 ಪ್ಲಸ್ನ ಇಲ್ಲಿವರೆಗೂ CSK ಚೇಸೇ ಮಾಡಿಲ್ಲ ಮೋಮ್. ಆದರೂ ಕೂಡ 5 ಸಲ ಕಪ್ ಗೆದ್ದಿದ್ದಾರೆ. ಅದಂತೂ ಸುರೇಶ್ ರೈನಾ ಇದ್ದಾಗ ಚೇಸ್ ಮಾಡಿದ್ರು, ಅವರೇ ಇದ್ದಾಗೆಲ್ಲ ಅವರೇ ರನ್ಸ್ ಹೊಡೆದಿರೋದು CSKಗೆ. ಬಟ್ ಅಂಥ ಪ್ಲೇಯರ್ನ ಬಿಟ್ಟ ಮೇಲೆ ಇವಾಗ ಪಕ್ಕ ಏನೋ ಕರ್ಮನ ಏನಂತಾರ ಗೊತ್ತಿಲ್ಲ, ಎಲ್ಲ ಅಟ್ಕಾಯಿಸ್ಕೊಂಡಿದೆ CSK ಟೀಮ್ಗೆ. ಬಟ್ ಇವತ್ತಿನ ಮ್ಯಾಚ್ ಏನಾದರೂ ಆಗಲಿ, ಬಟ್ ಪಾಪ ಅನ್ನಿಸ್ತಿದೆ, ಒಂದು ಸೈಡ್ ಪಾಪ ಅನ್ನಿಸ್ತಿದೆ, ಒಂದು ಸೈಡ್ ಖುಷಿ ಆಗ್ತಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕ್ರಿಕೆಟು ಏನೂ ಹೇಳೋಕ್ಕಾಗಲ್ಲ, ಯಾವಾಗ ಟೈಮಲ್ಲಿ ಏನಾಗುತ್ತೆ. ಎಲ್ಲರೂ ಕೂಡ ಒಂಥರ ಲತ್ತೆ ಅಂತಲೇ ಹೇಳ್ಬೋದು. ಸಮ್ ಟೈಮ್ ಬ್ಯಾಡ್ ಟೈಮ್ಸ್ ಇದ್ದಾಗ ಒಡೆದು ಹೋಗುತ್ತೆ, ಗುಡ್ ಟೈಮ್ಸ್ ಆದಾಗ ಹಂಗೆ ಕಿತ್ಕೊಂಡು ಬರುತ್ತೆ ಎಲ್ಲ. ಬಟ್ ನೋಡಬೇಕು CSK ಅವ್ರು ಕಮ್ ಬ್ಯಾಕ್ ಮಾಡ್ತಾರಾ ಇಲ್ವಾ ಅಂತ. ಬಟ್ ಇವತ್ತಿನ ಮ್ಯಾಚ್ ಬಗ್ಗೆ ನಿಮ್ಗೇನು ಅನಿಸುತ್ತಾ ಕಾಮೆಂಟ್ ಮಾಡಿ. ನನಗಂತೂ ಸ್ವಲ್ಪ ಬೇಜಾರು ಆಗ್ತಿದೆ, ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿದೆ. So end of the day ಖುಷಿ ಆಗ್ತಿದೆ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. See boys.